ಎಲ್ಲರಿಗೂ ವಂದನೆಗಳು. ಪ್ರೀತಿಯ ದೇವಜನರೇ, ದೇವರು ಪಶ್ಚಾತ್ತಾಪ ಪಡ್ತಾನೋ ಎನ್ನುವಂಥ ಒಂದು ಅಂಶವನ್ನು ನೋಡಿಕೊಳ್ಳೋಣ. ಮತ್ತೆ ಹೇಳ್ತೀನಿ, ದೇವರು ಪಶ್ಚಾತ್ತಾಪ ಪಡ್ತಾನೋ ಎನ್ನುವಂಥದ್ದನ್ನು. ಅಂದರೆ ಈ ಮಾತಿನ ಅರ್ಥ ಏನು? ದೇವರು ಪಶ್ಚಾತ್ತಾಪ ಪಡ್ತಾನೋ ಅಂದರೆ ಈ ಮಾತಿನ ಅರ್ಥ ಏನು? ಪಶ್ಚಾತ್ತಾಪ ಪಡುವಂಥವ್ರು ಯಾರು? ಪಾಪವನ್ನು ಮಾಡಿದಂಥವರು, ತಪ್ಪನ್ನು ಮಾಡಿದಂಥವರು, ಏನೋ ಎಡವಟ್ಟುಗಳನ್ನು ಮಾಡಿದಂಥವರು. ನಾನು ತಪ್ಪನ್ನು ಮಾಡಿಬಿಟ್ಟೆ, ನಾನು ಕೆಟ್ಟ ಕೆಲಸವನ್ನು ಮಾಡಿಬಿಟ್ಟೆ ಎಂಬುದಾಗಿ ಅವರು ಮಾಡಿದಂಥ ಒಂದು ತಪ್ಪು, ಅವರು ಮಾಡಿದಂಥ ಅಪರಾಧ ಅವರಿಗೆ ಗೊತ್ತಾದಂಥ ಸಮಯದಲ್ಲಿ ಅವರು ಮರುಗ್ತಾರಲ್ಲ, ಮತ್ತೆ ಅವರು ನಾನು ತಪ್ಪನ್ನು ಮಾಡಿದ್ದೀನಿ ಎನ್ನುವಂಥ ರೀತಿಯಲ್ಲಿ ಅವರು ಅದನ್ನು ಅವರ ಮನಸ್ಸು ಬದಲಾಗುತ್ತಲ್ಲ, ಅದನ್ನೇ ಪಶ್ಚಾತ್ತಾಪ ಎಂಬುದಾಗಿ ಹೇಳ್ತೀವಿ. ಈಗ ಇಲ್ಲಿ ದೇವರು ಪಶ್ಚಾತ್ತಾಪ ಪಡ್ತಾರೋ ಎಂಬುದಾಗಿ ನಾವು ಇದನ್ನು ಮಾತಾಡ್ಕೊಳ್ತಾ ಇದ್ದೀವಿ ಅಂತಂದರೆ, ದೇವರು ಪಾಪವನ್ನು ಮಾಡ್ತಾರಾ? ಸ್ಪಷ್ಟವಾಗಿ ಇದನ್ನ ಅರ್ಥ ಮಾಡಿಕೊಳ್ಬೇಕು. ಯಾಕೆಂದ್ರೆ ಪಾಪ ಮಾಡಿದಂಥ ವ್ಯಕ್ತಿಯೇ ಪಶ್ಚಾತ್ತಾಪ ಪಡೋದಕ್ಕೆ ಸಾಧ್ಯ. ಪೇತ್ರನ ತಪ್ಪು ಮಾಡಿದ್ದಾನೆ, ಪಶ್ಚಾತ್ತಾಪ ಪಟ್ಟಿದ್ದಾನೆ. ನಾವೆಲ್ಲರೂ ತಪ್ಪನ್ನು ಮಾಡಿದೀವಿ ಒಂದು ಸಮಯದಲ್ಲಿ, ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಂಡಿದ್ದೀವಿ. ಇವತ್ತು ತಪ್ಪು ಮಾಡುವಂಥವರೆಲ್ಲರೂ ಕೂಡ ಪಶ್ಚಾತ್ತಾಪಗಳನ್ನು ಪಡ್ತಾರೆ. ಕೆಲವೊಬ್ಬರು ಈ ಕೊಲೆಗಳನ್ನು ಮಾಡಿ, ಅಪರಾಧಗಳನ್ನು ಮಾಡಿ ಜೈಲಿಗೆ ಸೇರಿದ ಮೇಲೆ ಅವ್ರು ಏನು ಮಾಡ್ತಾರೆ? ಪಶ್ಚಾತ್ತಾಪ ಪಡ್ತಾರೆ, ನಾನು ತಪ್ಪು ಮಾಡಿಬಿಟ್ಟೆ, ನಾನು ತಪ್ಪು ಮಾಡಿಬಿಟ್ಟೆ ಎಂಬುದಾಗಿ. ಆಗಿರುವಂಥ ಕಾರಣ ತಪ್ಪು ಮಾಡಿದಂಥವರು ಪಶ್ಚಾತ್ತಾಪ ಪಡುವಂಥದ್ರಲ್ಲಿ ಅರ್ಥ ಇದೆ. ಆದರೆ ತಪ್ಪೇ ಮಾಡದಂಥ ದೇವರು ಪಶ್ಚಾತ್ತಾಪ ಪಡೋದ್ರಲ್ಲಿ ಏನು ಅರ್ಥ ಇದೆ? ದೇವರು ತಪ್ಪನ್ನು ಮಾಡ್ತಾನಂತ ನೋಡುವಾಗ ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಇಲ್ಲ. ದೇವರು ತಪ್ಪನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ದೇವರು ತಪ್ಪನ್ನು ಮಾಡುವಂಥದ್ದಾದ್ರೆ ಆತನು ದೇವರಾಗಿರುವುದಕ್ಕೆ ಸಾಧ್ಯವಿಲ್ಲ. ತಪ್ಪನ್ನು ಮಾಡುವಂಥವನು ದೇವರಲ್ಲ. ಒಂದೇ ಮಾತು ಹೇಳ್ಬೇಕು ಅಂದ್ರೆ ತಪ್ಪನ್ನು ಮಾಡುವಂಥವನು ದೇವರಲ್ಲ. ತಪ್ಪನ್ನು ಮಾಡುವಂಥವನು ಯಾವುದೇ ಕಾರಣಕ್ಕೂ ದೇವರಾಗಿರುವುದಕ್ಕೆ ಯಾಕೆ ಸಾಧ್ಯವಿಲ್ಲ ಅಂತಂದ್ರೆ, ಅಪರಾಧವನ್ನು ಮಾಡುವಂಥವನು, ತಪ್ಪನ್ನು ಮಾಡುವಂಥವನು ತಪ್ಪು ಮಾಡಬೇಡ ಎನ್ನುವಂಥ ರೀತಿಯಲ್ಲಿ ತನ್ನ ಮಕ್ಕಳಿಗೆ ಹೇಳುವುದಕ್ಕೆ ಸಾಧ್ಯವಿಲ್ಲ, ಯಾರಿಗೂ ಕೂಡ ಹೇಳುವುದಕ್ಕೆ ಸಾಧ್ಯವಿಲ್ಲ. ಆಗಿರುವಂಥ ಕಾರಣ ದೇವರು ಬೈಬಲಲ್ಲಿ ಎಷ್ಟೋ ಮಾತುಗಳನ್ನು ಬರೆಸಿದ್ದಾನೆ. ಯಾಜಕಕಾಂಡ 19ನೇ 2ನೇ ವಚನ ನೋಡುವಂಥದ್ದಾದರೆ, ನಾನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಿ ಎಂಬುದಾಗಿ ತನ್ನ ಮಕ್ಕಳಿಗೆ ಹೇಳುವಂಥ ಮಾತು. ಅಂದ್ರೆ ದೇವರು ಪರಿಶುದ್ಧನಂತ ನೋಡುವಾಗ ದೇವರು ಪರಿಶುದ್ಧನೇ ಎಂಬುದಾಗಿ ಎಲ್ಲ ವಾಕ್ಯ ಹೇಳುತ್ತೆ. ದೇವರು ಪರಿಶುದ್ಧನಾಗಿದ್ರೆ ಒಳ್ಳೇದನ್ನ ಮಾಡ್ತಾನೆ, ಕೆಟ್ಟದನ್ನ ಮಾಡ್ತಾನ? ಒಳ್ಳೇದನ್ನೇ ಮಾಡ್ತಾನೆ. ಆತನ ಕೆಟ್ಟದನ್ನು ಮಾಡಲ್ಲ, ಕೆಟ್ಟದನ್ನು ಮಾಡಲ್ಲ. ಕೆಟ್ಟದ್ದನ್ನ ಮಾಡದೇ ಇರುವಂಥ ದೇವರು, ತಪ್ಪನ್ನು ಮಾಡದೇ ಇರುವಂಥ ದೇವರು ಪಶ್ಚಾತ್ತಾಪ ಪಡುವಂಥದ್ದೇನು? ಅಂದ್ರೆ ಇಲ್ಲಿ ದೇವರು ಪಶ್ಚಾತ್ತಾಪ ಪಡ್ತಾನೆ ಎನ್ನುವಂಥ ಮಾತು ಬೈಬಲಲ್ಲಿ ಇದೆಯಾ? ಒಂದ್ಸಾರಿ ಆ ಮಾತನ್ನು ಒಂದ್ಸಾರಿ ಗಮನಿಸಿ. ಆದಿಕಾಂಡ ಗ್ರಂಥ 6ನೇ ಅಧ್ಯಾಯ 6ನೇ ವಚನವನ್ನ, 5ನೇ ವಚನದಿಂದ, ಮನುಷ್ಯರ ಕೆಟ್ಟತನವು ಭೂಮಿಯ ಮೇಲೆ ಹೆಚ್ಚಾಗಿರುವುದನ್ನು, ಅವರ ಹೃದಯದಲ್ಲಿ ಯೋಚಿಸುವುದೆಲ್ಲವೂ ಯಾವಾಗಲೂ ಬರೀ ಕೆಟ್ಟದ್ದಾಗಿರುವುದನ್ನು ಯೆಹೋವನು ನೋಡಿ ತಾನು ಭೂಮಿಯ ಮೇಲೆ ಮನುಷ್ಯರನ್ನು ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪ ಪಟ್ಟು ತನ್ನ ಹೃದಯದಲ್ಲಿ ನೊಂದುಕೊಂಡನು. ಪಶ್ಚಾತ್ತಾಪ ಪಟ್ಟು ಹೃದಯದಲ್ಲಿ ನೊಂದುಕೊಂಡನು ಎಂಬುದಾಗಿ ಇದೆ. ಅಂದ್ರೆ ಪಶ್ಚಾತ್ತಾಪ ಪಡ್ತಾನ ದೇವರು? ಇಲ್ಲಿ ವಾಕ್ಯ ಅರ್ಥ ಹೇಳುವಂಥದ್ದು ಏನು ಅಂದ್ರೆ, ಯಾವಾಗ ಮನುಷ್ಯನು ಕೆಟ್ಟತನ ಭೂಮಿಯ ಮೇಲೆ ಹೆಚ್ಚಾಯ್ತೋ, ಅವ್ರ ಹೃದಯದಲ್ಲಿ ಯೋಚನೆ ಮಾಡುವಂಥದ್ದು ಎಲ್ಲವೂ ಕೂಡ ಕೆಟ್ಟದ್ದಾಗಿರುವಂಥದ್ದು ದೇವರ ಕಣ್ಣಿಗೆ ಕಾಣ್ತೋ, ಆವಾಗ ಆ ದೇವ್ರು ಏನು ಮಾಡಿದಾನೆ ಅಂದರೆ, ನಾನು ಭೂಮಿ ಮೇಲೆ ಮನುಷ್ಯನ ಹುಟ್ಟಿಸಿ ನಾನು ತಪ್ಪನ್ನು ಮಾಡಿದ್ದೀನಿ ಎಂಬುದಾಗಿ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ ಎನ್ನುವಂಥ ಮಾತನ್ನು ಇಲ್ಲಿ ತೋರಿಸುತ್ತೆ. ಇಲ್ಲಿ ಈ ಮಾತು ಕಾಣುತ್ತೆ. ಆಗಿರುವಂಥ ಕಾರಣ ದೇವರು ಮನುಷ್ಯರನ್ನು ಹುಟ್ಟಿಸಿ ನಾನು ತಪ್ಪನ್ನು ಮಾಡಿದೆ ಎಂಬುದಾಗಿ ಆತನು ತಪ್ಪನ್ನು ಮಾಡಿದನ? ತಪ್ಪನ್ನು ಮಾಡಿದನ? ಪ್ರಕಟಣೆ ಗ್ರಂಥ 13ನೇ ಅಧ್ಯಾಯ 8ನೇ ವಚನದಲ್ಲಿ ಏನಿದೆ? ಜಗದುತ್ಪತ್ತಿಗೆ ಮೊದಲೇ ಕುಯ್ಯಲ್ಪಟ್ಟ ಕುರಿಯಾದಾತನು ಎಂಬುದಾಗಿದೆ. 1 ಪೇತ್ರ 1ನೇ ಅಧ್ಯಾಯ 20ನೇ ವಚನದಲ್ಲಿ ಏನಿದೆ? ಆತನು ಜಗದುತ್ಪತ್ತಿಗೆ ಮೊದಲೇ ನೇಮಿಸಲ್ಪಟ್ಟು, ಆತನು ಜಗದುತ್ಪತ್ತಿಗೆ ಮೊದಲೇ ಗೊತ್ತು ಮಾಡಲ್ಪಟ್ಟು ಅಂತ್ಯಕಾಲದಲ್ಲಿ ನಿಮಗಾಗಿ ಪ್ರತ್ಯಕ್ಷನಾದನು ಎಂಬುದಾಗಿ ಇದೆ. ಇವೆರಡು ಮಾತುಗಳನ್ನು ನೋಡುವಂಥದ್ದಾದರೆ, ಭೂಮಿ ಮೇಲೆ ದೇವರು ಈ ಸೃಷ್ಟಿಯನ್ನು ಉಂಟು ಮಾಡ್ತೀನಿ, ಸೃಷ್ಟಿಯನ್ನು ಉಂಟು ಮಾಡಿದ ಮೇಲೆ ಮನುಷ್ಯರನ್ನ ಹುಟ್ಟಿಸ್ತೀನಿ, ಮನುಷ್ಯರನ್ನ ಹುಟ್ಟಿಸಿದ್ದಾದ್ಮೇಲೆ ಮನುಷ್ಯನು ಪಾಪವನ್ನು ಮಾಡ್ತಾನೆ, ಮನುಷ್ಯನು ಪಾಪವನ್ನು ಮಾಡಿದ್ದಾದ್ಮೇಲೆ ಯೇಸು ಕ್ರಿಸ್ತನನ್ನು ಹೋಗಿ ಯೇಸು ಕ್ರಿಸ್ತನನ್ನು ಈ ಭೂಲೋಕಕ್ಕೆ ಕಳುಹಿಸಿ ಪಾಪ ಪರಿಹಾರಾರ್ಥವಾಗಿ ಆತನನ್ನು ಬಲಿಯಾಗಿ ಅರ್ಪಿಸಿ ಮತ್ತೆ ಎಲ್ಲ ಮನುಷ್ಯರನ್ನ ಕಾಪಾಡಬೇಕು ಎನ್ನುವಂಥ ಒಂದು ಉದ್ದೇಶ, ಆಲೋಚನೆಗಳು ಇದ್ದಿದ್ರಿಂದಲೇ ಯೇಸು ಕ್ರಿಸ್ತನನ್ನು ನೇಮಕ ಮಾಡಿದ್ದಾರೆ. ಅಂದರೆ ಯೇಸು ಕ್ರಿಸ್ತನನ್ನು ಭೂಮಿ ಆಕಾಶಗಳಿಗಿಂತ ಮುಂಚಿತವಾಗಿಯೇ ಭೂಲೋಕಕ್ಕೆ ಹೋಗಿ ಬಲಿಯಾಗಬೇಕು ಎನ್ನುವಂಥ ಕಾರ್ಯವನ್ನು ನೇಮಕ ಮಾಡಿದ್ದಾನೆ. ಅಂದರೆ ಭವಿಷ್ಯತ್ ಗೊತ್ತಾದ ನೋಡೋಕೆ ಭವಿಷ್ಯತ್ ಗೊತ್ತಿದೆ. ಭೂಮಿ ಮೇಲೆ ಮನುಷ್ಯರನ್ನ ನಿರ್ಮಿಸಿದ್ರೆ ಯಾವ ರೀತಿಯಾಗಿ ಬದುಕ್ತಾರೋ ಅದು ಗೊತ್ತಿದೆ. ಅದು ಗೊತ್ತಿರುವಂಥ ಕಾರಣ ಇಲ್ಲಿ 6ನೇ ಅಧ್ಯಾಯದಲ್ಲಿ 5ನೇ ವಚನ ಹೇಳುತ್ತೆ, ಮನುಷ್ಯರ ಕೆಟ್ಟತನವು ಭೂಮಿ ಮೇಲೆ ಹೆಚ್ಚಾಗಿರುವುದನ್ನು ಅವ್ರ ಹೃದಯದಲ್ಲಿ ಯೋಚಿಸುವುದೆಲ್ಲವೂ ಬರೀ ಯಾವಾಗಲೂ ಕೆಟ್ಟದ್ದಾಗಿರುವುದನ್ನು ಯೆಹೋವನು ನೋಡಿ ಎಂಬುದಾಗಿ ಐತೆ. ಅಂದರೆ ಆ ಮನುಷ್ಯರನ್ನ ಭೂಮಿ ಮೇಲೆ ಹುಟ್ಟಿಸಿ ಅವರು ಕೆಟ್ಟದ ರೀತಿಯಲ್ಲಿ ಬದಲಾದಾಗ ಅದನ್ನು ನೋಡಿ ಪಶ್ಚಾತ್ತಾಪ ಪಟ್ಟಿದ್ದಾನೆ ಅಂತಲ್ಲ ಇದರ ಅರ್ಥ. ಅದಕ್ಕಿಂತ ಮುಂಚಿತವಾಗಿ ಇವರು ತಪ್ಪನ್ನು ಮಾಡ್ತಾರೆ ಅನ್ನುವಂಥದ್ದು ಗೊತ್ತಿರಲಿಲ್ವಾ? ಎಲ್ಲವೂ ಗೊತ್ತು, ಎಲ್ಲವೂ ಗೊತ್ತು. ಮತ್ತೆ ಯಾಕೆ ಈ ರೀತಿಯಾಗಿ ದೇವ್ರಿಗೆ ಎಲ್ಲವೂ ತಿಳಿದಿದೆ ಅಂತ ಅಂದರೆ, ದೇವರು ತಪ್ಪನ್ನ ಮಾಡಿಲ್ಲ ಅಂತಂದ್ರೆ ಏನಕ್ಕೋಸ್ಕರ ಇಲ್ಲಿ ಪಶ್ಚಾತ್ತಾಪ ಎಂಬುದಾಗಿ ಬರೆಯಲ್ಪಡುತ್ತೆ? ಇನ್ನೊಂದು ವಾಕ್ಯದಲ್ಲಿ ಗಮನಿಸಿ, 1 ಸಮುವೇಲ 15:11 ಗಮನಿಸಿ. 1 ಸಮುವೇಲನ ಪುಸ್ತಕ 15 11ನೇ ವಚನ, ಯೆಹೋವನು ಸಮುವೇಲನಿಗೆ, ಸೌಲನನ್ನು ಅರಸನನ್ನಾಗಿ ಮಾಡಿದ್ದಕ್ಕೆ ಈಗ ಪಶ್ಚಾತ್ತಾಪ ಪಡುತ್ತೇನೆ. ಇಲ್ಲೇನಿದೆ ನೋಡಿ, ಯೆಹೋವನು ಸಮುವೇಲನಿಗೆ ಸೌಲನನ್ನು ಅರಸನನ್ನಾಗಿ ಮಾಡಿದ್ದಕ್ಕೆ ನಾನು ಈಗ ಪಶ್ಚಾತ್ತಾಪ ಪಡ್ತೀನಿ. ಅಂದರೆ ಸೌಲನನ್ನು ಅರಸನನ್ನಾಗಿ ಮಾಡಿ ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ಈಗ ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೀನಿ ಎನ್ನುವಂಥ ಮಾತು ಇದು ತೋರಿಸುತ್ತೆ, ಈ ವಚನ ತೋರಿಸುತ್ತೆ. ಆ ವಚನ ಈ ವಚನ ಎರಡೂ ಕೂಡ ಏನು ತೋರಿಸುತ್ತೆ? ದೇವರು ತಪ್ಪನ್ನು ಮಾಡಿದ್ದಾನೆ, ಪಶ್ಚಾತ್ತಾಪ ಪಟ್ಟಿದ್ದಾನೆ, ತಪ್ಪನ್ನು ಮಾಡಿದ್ದಾನೆ, ಪಶ್ಚಾತ್ತಾಪ ಪಟ್ಟಿದ್ದಾನೆ ಎನ್ನುವಂಥ ಮಾತನ್ನು ತೋರಿಸುತ್ತೆ. ಈಗ ಮತ್ತೆ ಯಾವ ರೀತಿಯಾಗಿ ದೇವರು ಪರಿಶುದ್ಧನಾಗಿದ್ದಾನೆ? ದೇವರು ಯಾವ ರೀತಿಯಾಗಿ ಪರಿಶುದ್ಧನಾಗಿರ್ತಾನೆ? ತಪ್ಪು ಮನುಷ್ಯರ ರೀತಿಯಲ್ಲಿ ತಪ್ಪು ಮಾಡುವಂಥವನು ದೇವರ? ಇಲ್ಲಿ ಚೆನ್ನಾಗಿ ಒಂದು ಕಾರ್ಯವನ್ನ ಗಮನಿಸಬೇಕು. ಇದರಲ್ಲೇನೆ 1 ಸಮುವೇಲ 15:29 ಏನಿದೆಯೋ ಆ ವಾಕ್ಯವನ್ನು ಕೂಡ ಗಮನಿಸಿ. 1 ಸಮುವೇಲ 15ನೇ ಅಧ್ಯಾಯ 29ನೇ ವಚನವನ್ನ, ಇಸ್ರಾಯೇಲ್ಯರ ನಿತ್ಯಾಧಾರನು ಸುಳ್ಳಾಡುವವನಲ್ಲ, ಇಸ್ರಾಯೇಲ್ಯರ ನಿತ್ಯಾಧಾರನು ಸುಳ್ಳಾಡುವವನಲ್ಲ, ಇಸ್ರಾಯೇಲ್ಯರ ನಿತ್ಯಾಧಾರನು ಸುಳ್ಳನ್ನು ಹೇಳುವಂಥವನಲ್ಲವಂತೆ. ಅಂದ್ರೆ ಇಸ್ರಾಯೇಲ್ಯರ ನಿತ್ಯಾಧಾರನು ಅಂದ್ರೆ ಯಾರು? ದೇವರ ವಿಷಯದಲ್ಲಿ ಮಾತನಾಡುವಂಥ ಮಾತಿದು. ಇಸ್ರಾಯೇಲ್ಯರ ನಿತ್ಯ ಆಧಾರನು ದೇವರೇ. ಅಂದ್ರೆ ಆ ದೇವರೇನಂತೆ ಸುಳ್ಳಾಡುವಂಥವನಲ್ವಂತೆ, ದೇವರ ಬಾಯಲ್ಲಿ ಸುಳ್ಳು ಬರಲ್ವಂತೆ. 66 ಪುಸ್ತಕಗಳು ಬೈಬಲಲ್ಲಿ ಇದೆ. ಈ ಬೈಬಲಲ್ಲಿ ಎಲ್ಲರೂ ಕೂಡ ಒಂದೇ ಕಾಲಗಳಲ್ಲಿ ಬರೆದಿರುವಂಥ ಕಾರ್ಯಗಳಲ್ಲ, ವಿವಿಧ ಕಾಲಗಳಲ್ಲಿ ವಿವಿಧ ವ್ಯಕ್ತಿಗಳು ವಿವಿಧ ವೃತ್ತಿಗಳನ್ನು ಮಾಡಿಕೊಂಡು ವಿವಿಧ ಸಮಯಗಳಲ್ಲಿ ಬರೆದಿರುವಂಥ ಕಾರ್ಯಗಳು ಈ ಬೈಬಲಲ್ಲಿದೆ. ಅಂದರೆ ಇಷ್ಟು ಮಂದಿ ಜನರು ವಿವಿಧ ಸಮಯಗಳಲ್ಲಿ ಬರೆದರೂ ಕೂಡ ಎಲ್ಲೂ ಕೂಡ ತಪ್ಪು ಬರದಂಥ ರೀತಿಯಲ್ಲಿ ದೇವರ ವಾಕ್ಯವನ್ನು ಬರೆಸಿದ್ದಾನೆ ಅಂತಂದರೆ ದೇವರ ಒಂದು ಪರಿಶುದ್ಧತೆ ಏನೋ, ದೇವರ ಒಂದು ಸತ್ಯವಂತಿಕೆ ಏನೋ ಎನ್ನುವಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಯಾಕೆಂದರೆ ಬೈಬಲಲ್ಲಿ ಒಂದು ತಪ್ಪು ಕೂಡ ಇಲ್ಲದೆ ಇರುವಂಥ ಕಾರಣ. ಜ್ಞಾನೋಕ್ತಿಗಳು, ಕ್ಷಮಿಸಿ, ಈ ಕೀರ್ತನೆ 19:7 ಏನು ಹೇಳುತ್ತೆ ಅಂದರೆ, ಯೆಹೋವನ ಧರ್ಮಶಾಸ್ತ್ರವು ಲೋಪವಿಲ್ಲದ್ದು ಎಂಬುದಾಗಿ ಇದೆ. ಅಂದರೆ ಇದರಲ್ಲಿ ಯಾವ ತಪ್ಪು, ಸುಳ್ಳು, ಮೋಸಗಳು ಏನೂ ಇಲ್ವಂತೆ, ಮಿಸ್ಟೇಕ್ಗಳಿಲ್ವಂತೆ. ಇವತ್ತು ಮನುಷ್ಯನ ಬಾಯಲ್ಲಿ ಮಿಸ್ಟೇಕ್ ಬರುತ್ತೆ ಅಂತ ನೋಡುವಾಗ ಬಹಳಷ್ಟು ಬರುತ್ತೆ. ಅಂದರೆ ದೇವರ ಬಾಯಲ್ಲಿ ಮಾತ್ರವೇ ತಪ್ಪು ಬರದಲೇ ಇರುವಂಥದ್ದು. ಈಗ ಬೈಬಲಲ್ಲಿ ತಪ್ಪಿಲ್ಲ ಅಂತಂದ್ರೆ ಇದು ದೇವರಿಂದ ಬಂದಿರುವಂಥ ಗ್ರಂಥ. ಈಗ ಇಲ್ಲಿ ಯಾವ ರೀತಿಯಾಗಿ ಆತ ಪಶ್ಚಾತ್ತಾಪ ಪಡುವಂಥ ವಿಷಯ ಅಪರಾಧವಾಗಿ ಅಂದರೆ ತಪ್ಪಾಗಿ ಕಾಣ್ತಾ ಇದೆಯೋ ಅದನ್ನು ನೋಡಿಕೊಳ್ಳೋಣ. ಇಲ್ಲಿ 29ನೇ ವಚನವನ್ನು ಗಮನಿಸಿ. ಇಸ್ರಾಯೇಲ್ಯರ ನಿತ್ಯಾಧಾರನು ಸುಳ್ಳಾಡುವವನಲ್ಲ, ಪಶ್ಚಾತ್ತಾಪ ಪಡುವವನಲ್ಲ. ಇಸ್ರಾಯೇಲ್ಯರ ದೇವರು ಏನಂತೆ? ಸುಳ್ಳನ್ನು ಹೇಳಲ್ವಂತೆ, ಮತ್ತೆ ಪಶ್ಚಾತ್ತಾಪ ಪಡಲ್ವಂತೆ. ಯಾಕೆ? ಯಾಕಂದರೆ ಅವನು ಪಶ್ಚಾತ್ತಾಪ ಪಡ ಮನುಷ್ಯನಲ್ಲ ಎಂದು ಹೇಳಿದನು. ಪಶ್ಚಾತ್ತಾಪ ಪಡುವಂತ ಮನುಷ್ಯನು ಅಲ್ಲ. ಮನುಷ್ಯನ ತಪ್ಪನ್ನು ಮಾಡಿ ಪಶ್ಚಾತ್ತಾಪ ಪಡ್ತಾನೆ.
ಅದರಂತೆ ಪಶ್ಚಾತ್ತಾಪ ಪಡುವಂಥ ಮನುಷ್ಯನ ರೀತಿಯಲ್ಲಿ ದೇವರಲ್ವಂತೆ. ಅಂದರೆ ಮನುಷ್ಯನ ಯಾವ ರೀತಿಯಾಗಿ ತಪ್ಪನ್ನು ಮಾಡಿಬಿಟ್ಟು ಆತನ ತಪ್ಪನ್ನು ಮಾಡಿಬಿಟ್ಟೆ ಎಂಬುದಾಗಿ ಪಶ್ಚಾತ್ತಾಪ ಪಡ್ತಾನೋ, ದೇವರು ಆ ರೀತಿಯಾಗಿ ತಪ್ಪನ್ನು ಕೂಡ ಮಾಡಲ್ಲ, ಪಶ್ಚಾತ್ತಾಪನೂ ಕೂಡ ಪಡಲ್ಲ. ತಪ್ಪನ್ನು ಮಾಡಿದ್ರೆ ತಾನೇ ಪಶ್ಚಾತ್ತಾಪ ಪಡೋದು. ಆಗಿರುವಂಥ ಕಾರಣ ಪಶ್ಚಾತ್ತಾಪ ಎನ್ನುವಂಥದ್ದಿಲ್ಲ. ಅಂದರೆ ಇಲ್ಲಿ ಒಂದು ವಚನ ಈ ರೀತಿಯಾಗಿ ಹೇಳಿ ಅವೆರಡು ವಚನ ಆ ರೀತಿಯಾಗಿ ಹೇಳುವುದಕ್ಕೆ ಕಾರಣ ಏನು ಅಂದರೆ ಇಲ್ಲಿ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ತರ್ಜಿಮೆ ಮಾಡುವಂಥ ಸಮಯದಲ್ಲಿ ತಪ್ಪಾಗಿದೆ. ಅಂದರೆ ಬೈಬಲನ್ನ ಆ ಒಂದು ಗ್ರೀಕ್ ಮತ್ತು ಹಿಬ್ರಿಯ ಭಾಷೆಯಿಂದ ಇನ್ನೊಂದು ಭಾಷೆಗೆ, ಕನ್ನಡ ಭಾಷೆಗೆ ತರ್ಜುಮೆ ಮಾಡುವಂಥ ಸಮಯದಲ್ಲಿ ಅವ್ರಿಗೆ ಏನು ಅರ್ಥ ಆಯಿತೋ ಅದನ್ನು ಇವ್ರು ಏನು ಮಾಡಿದ್ದಾರೆ, ತರ್ಜಿಮೆ ಮಾಡಿದ್ದಾರೆ. ಅಂದರೆ ಇವರು ಭಾವವನ್ನು ಆಲೋಚನೆ ಮಾಡಿಲ್ವಂತ ನೋಡೋಕೆ ಭಾವವನ್ನು ಆಲೋಚನೆ ಮಾಡಿಲ್ಲ. ಭಾವವನ್ನು ಆಲೋಚನೆ ಮಾಡಬೇಕು. ಬೈಬಲನ್ನು ಓದುವಂಥ ಸಮಯದಲ್ಲಿ ಕಾಲ, ಸಂದರ್ಭ, ಭಾಷೆ, ಭಾವ ಎನ್ನುವಂಥದ್ದು ಪ್ರಾಮುಖ್ಯ. ಈ ಭಾವವನ್ನು ಆಲೋಚನೆ ಮಾಡ್ದಲೇ ಇದ್ರೆ ಇದು ಅರ್ಥ ಆಗಲ್ಲ. ಏನೋ ಇವರಿಗೆ ತಿಳಿದಂಥದ್ದನ್ನ ಬರ್ದ್ಕೊಂಡು ಬರ್ದ್ಕೊಂಡು ಹೋದ್ರೆ ಅದು ತಪ್ಪಾಗಿ ಹೋಗುತ್ತೆ. ದೇವರು ಯಾವ ಒಂದು ಭಾವವನ್ನು ಆಲೋಚನೆ ಮನಸ್ಸಲ್ಲಿ, ಯಾವ ಒಂದು ಭಾವವನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಆತನ ಆಲೋಚನೆ ಮಾಡಿದ್ದಾನೆ, ಯಾಕೆ ಆ ಒಂದು ಕಾರ್ಯವನ್ನು ಬಯಸಿದ್ದಾನೆ ಎನ್ನುವಂಥದ್ದನ್ನ ಭಾವವನ್ನು ಆಲೋಚನೆ ಮಾಡಿದ್ರೆ ಮಾತ್ರವೇ ಅದು ಅರ್ಥವಾಗುತ್ತೆ, ಬಿಟ್ರಿಲ್ಲ ಅಂದ್ರೆ ಅರ್ಥವಾಗಲ್ಲ. ಅಂದರೆ ಈ ಒಂದು ತರ್ಜುಮೆ ಮಾಡಿದಂಥವರು ಕೂಡ ಭಾವವನ್ನು ಆಲೋಚನೆ ಮಾಡಿದ್ದಾರೆ ಅಂತ ನೋಡುವಾಗ ಭಾವವನ್ನು ಇವರು ಆಲೋಚನೆ ಮಾಡಿಲ್ಲ. ಏನೋ ಈ ಪಶ್ಚಾತ್ತಾಪ ಎನ್ನುವಂಥದ್ದು ಒಳ್ಳೆ ಬೆಲೆಯುಳ್ಳಂಥ ಪದ, ಶ್ರೇಷ್ಠವಾಗಿರುವಂಥ ಪದ, ಇದು ಒಳ್ಳೆ ಚೆನ್ನಾಗಿರುವಂಥ ಪದ ಎಂಬುದಾಗಿ ಇವರು ಅಂದ್ಕೊಂಡು ಏನು ಮಾಡಿದ್ದಾರೆ, ಪಶ್ಚಾತ್ತಾಪ ಎಂಬುದಾಗಿ ಇವರು ಬರೆದುಬಿಟ್ಟಿದ್ದಾರೆ. ಬೈಬಲನ್ನು ಆ ಒಂದು ಗ್ರೀಕ್ ಮತ್ತು ಇಬ್ರಿಯ ಭಾಷೆಯಿಂದ ಕನ್ನಡ ಭಾಷೆಗೆ ತರ್ಜುಮೆ ಮಾಡುವಂಥ ಸಮಯದಲ್ಲಿ ನಡೆದಿರುವಂಥ ಲೋಪ ಅಷ್ಟೇ ಇದು. ದೇವರು ಪಶ್ಚಾತ್ತಾಪ ಪಟ್ಟನು, ಪಶ್ಚಾತ್ತಾಪ ಪಡುತ್ತೇನೆ ಎನ್ನುವಂಥ ಮಾತುಗಳಿದೆಯಲ್ಲ, ಇದು ಕನ್ನಡ ಭಾಷೆಗೆ ಭಾಷಾಂತರ ಮಾಡುವಂಥ ಸಮಯದಲ್ಲಿ ಭಾಷಾಂತರಿಕರು ಮಾಡಿರುವಂಥ, ಆ ಭಾಷಾಂತರ ಮಾಡುವಂಥ ಮನುಷ್ಯರು ಮಾಡಿರುವಂಥ ತಪ್ಪು ಹೊರತಾಗಿ ದೇವರ ತಪ್ಪಲ್ಲ. ಯಾಕೆ ಅಂತಂದರೆ ಪಶ್ಚಾತ್ತಾಪ ಅಂತಂದರೆ ಪಾಪಿ ತನ್ನ ಕ್ರಿಯೆಗಳನ್ನು ಸರಿ ಮಾಡಿಕೊಂಡು ಆತನ ತಿರುಗುವಂಥ ಕಾರ್ಯವೇ ಪಶ್ಚಾತ್ತಾಪ ಅಂತ ಹೇಳಿ ನಮಗೆ ಸ್ಪಷ್ಟವಾಗಿ ಗೊತ್ತಿದೆ. ತಪ್ಪು ಮಾಡದೇ ಇರುವಂಥ ದೇವರು ಯಾವ ರೀತಿಯಾಗಿ ಪಶ್ಚಾತ್ತಾಪ ಪಡ್ತಾನೆ? ಅದನ್ನು ಪಡೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಈ ಒಂದು ಸೌಲನ ವಿಷಯದಲ್ಲಿ ನೋಡುವಂಥದ್ದಾದರೆ, ನಾನು ಸೌಲನನ್ನು ಅರಸನನ್ನಾಗಿ ಮಾಡಿ ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೀನಿ, ಅವನ ಅರಸನನ್ನಾಗಿ ಮಾಡೋದಕ್ಕೋಸ್ಕರ ಮಾಡಿದ್ದಕ್ಕೆ ನನಗೆ ಪಶ್ಚಾತ್ತಾಪ ಹುಟ್ಟಿದೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಅಂದರೆ ಅರಸನನ್ನು ಕೇಳಿಕೊಂಡಿದ್ದು ಇಸ್ರಾಯೇಲ್ಯರೇ, ನನಗೆ ಅರಸನ ಬೇಕು, ನಮಗೆ ನೀನು ಬೇಡ, ನಮಗೆ ಬೇರೆ ಎಲ್ಲ ಜನಾಂಗಗಳಿರುವಂಥ ಅರಸನನ್ನಾಗಿ ಮಾಡಿ ಕೊಡು ಎಂಬುದಾಗಿ ಹೇಳಿದ್ದು ಇಸ್ರಾಯೇಲ್ಯರು. ಅವ್ರು ಮಾಡಿದಂಥ ಆ ಒಂದು ಕೇಳಿಕೊಂಡಂಥ ರೀತಿಯಲ್ಲಿ ದೇವ್ರೇನು ಮಾಡ್ತಾರೆ ಸಮುವೇಲನಿಗೆ, ಅವರು ನಿನ್ನನ್ನೆಲ್ಲ ನನ್ನನ್ನು ತಿರಸ್ಕಾರ ಮಾಡಿದ್ದಾರೆ, ಅವ್ರು ಹೇಳಿದಂಥ ರೀತಿಯಲ್ಲಿ ನೀನು ಹೋಗಿ ಮಾಡು ಎಂಬುದಾಗಿ ಹೇಳ್ತಾರೆ. ಅಂದರೆ ಅವರ ಮೇಲೆ ಈತನು ಭ್ರಷ್ಟನಾಗಿ ಈತನು ತಪ್ಪನ್ನು ಮಾಡುವಂಥ ರೀತಿಯಲ್ಲಿ ಇದನ್ನು ವರ್ತಿಸಿದ್ದಾನೆ ಅಂದರೆ ಅದಕ್ಕೆ ಯಾರು ಹೊಣೆ? ಇವರೇ ಹೊಣೆ. ಅದರಲ್ಲಿ ದೇವ್ರದ್ದೇನು ತಪ್ಪಿದೆ? ದೇವರ ಯಾವೇ ತಪ್ಪಿಲ್ಲ. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕಂದ್ರೆ ಆ ಬಾಲ್ಯ ಆ ಒಂದು ಮಾತು ಏನಿರಬೇಕಾಗಿತ್ತು? ನಾನು ಅದು 10ನೇ ವಚನವನ್ನು ಗಮನಿಸಿ, 1 ಸಮುವೇಲ 5:11 ಯೆಹೋವನು ಸಮುವೇಲನಿಗೆ ಸೌಲನನ್ನು ಅರಸನನ್ನಾಗಿ ಮಾಡಿದ್ದಕ್ಕೆ ಈಗ ಬಾಧೆ ಪಡುತ್ತೇನೆ ಎಂಬುದಾಗಿ ಇರಬೇಕಾಗಿತ್ತು. ಬಾಧೆಯನ್ನು ಹೊಂದಿದ್ದಾನೆ ದೇವರು, ಸೌಲನನ್ನ ಅರಸನನ್ನಾಗಿ ಮಾಡಿದ್ದಕ್ಕೆ ದೇವರು ಬಾಧೆ ಪಟ್ಟಿದ್ದಾನೆ, ನೊಂದುಕೊಂಡಿದ್ದಾನೆ ಎನ್ನುವಂಥ ಮಾತಿರಬೇಕು. ಆದರೆ ಇಲ್ಲೇನಿದೆ? ಪಶ್ಚಾತ್ತಾಪ ಪಟ್ಟಿದ್ದಾನೆ ಎಂಬುದಾಗಿದೆ. ತಪ್ಪು ಮಾಡದಲ್ಲೇ ಇರುವಂಥ ದೇವರು ಪಶ್ಚಾತ್ತಾಪ ಪಡೋದಕ್ಕೆ ಸಾಧ್ಯನಾ? ಅವೆಲ್ಲ ತಪ್ಪಿನ ಮಾತು. ದೇವರು ಸಮುವೇಲನನ್ನ ಸೌಲನನ್ನ ಅರಸನನ್ನಾಗಿ ನೇಮಕ ಮಾಡಿ ಆತನು ಮಾಡಿದಂಥ ತಪ್ಪಿಗೆ ಒಂದು ವೇಳೆ ದೇವರು ನೊಂದ್ಕೊಂಡಿರ್ತಾರೆ, ಇವನು ಈ ರೀತಿಯಾದಂಥ ತಪ್ಪನ್ನು ಮಾಡದ್ನಲ್ಲ ಅಂತ. ಯಾಕೆಂದ್ರೆ ಭೂಮಿ ಮೇಲೆ ಪ್ರತಿಯೊಬ್ಬ ಒಂದು ಮನುಷ್ಯನ ತಪ್ಪನ್ನು ಮಾಡಿದಾಗ ದೇವರು ನೊಂದ್ಕೊಳ್ತಾನೆ. ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಆ ರೀತಿಯಾಗಿ ಸೌಲನ ವಿಷಯದಲ್ಲೂ ಕೂಡ ನೊಂದ್ಕೊಂಡಿದ್ದಾನೆ. ಇದು ಇನ್ನೊಂದು ಸಂಗತಿ ಏನಂದ್ರೆ ವಿಚಿತ್ರವಾಗಿರ್ಬೋದು, ಬೈಬಲ್ ಯಾವ ರೀತಿಯಾಗಿ ಮಿಸ್ಟೇಕ್ಗಳಿರುತ್ತೆ, ತಪ್ಪುಗಳಿರುತ್ತೆ ಅಂತ ಅಂದರೆ ಒಂದು ವಿಚಾರವನ್ನ ಗಮನಿಸಿ, ಯಾವ ರೀತಿಯಾಗಿ ಇದೆಯೋ ಇಲ್ವೋ ಎನ್ನುವಂಥದ್ದನ್ನ ಯೂದನ ಗ್ರಂಥ 1ನೇ 9ನೇ ವಚನವನ್ನ ಗಮನಿಸಿ. ಯೂದನ ಪುಸ್ತಕ 1ನೇ ಅಧ್ಯಾಯ ಇರುವಂಥದ್ದು ಒಂದೇ ಇದೆ, 9ನೇ ವಚನವನ್ನು ಗಮನಿಸಿ. ಆದರೆ ಪ್ರಧಾನ ದೇವದೂತನಾದ ಮಿಕಾಯೇಲನು ಮೋಶೆಯ ಶವದ ವಿಷಯದಲ್ಲಿ ಸೈತಾನನೊಂದಿಗೆ ವ್ಯಾಜ್ಯವಾಡಿ ವಾಗ್ವಾದ ಮಾಡಿದಾಗ, ಅಂದ್ರೆ ಪ್ರಧಾನ ದೂತನಾದಂಥ ಈ ಮಿಕಾಯೇಲನು ಏನ್ ಮಾಡಿದನಂತೆ? ಮೋಶೆಯ ಶವದ ವಿಷಯದಲ್ಲಿ ಸೈತಾನನೊಂದಿಗೆ ವಾದ ವಿವಾದಗಳನ್ನು ನಡೆಸಿದನಂತೆ. ಅಂದ್ರೆ ಮೋಶೆ ಶವದ ವಿಷಯದಲ್ಲಿ ಶವಕ್ಕೋಸ್ಕರ ಈ ಒಂದು ಸೈತಾನನಾಗಿರ್ಬೋದು, ಇಲ್ಲ ಆ ಒಂದು ಮೋಶೆ ಮಿಕಾಯೇಲನಾಗಿರ್ಬೋದು, ಏನಕ್ಕೋಸ್ಕರ ವಾದ ಮಾಡಿಕೊಳ್ತವೆ? ಇವತ್ತು ಪ್ರಪಂಚದ ಎಲ್ಲ ಬೋಧಕರು ಹೇಳುವಂಥ ಮಾತು ಏನು ಅಂತ ಹೇಳಿ ನೋಡುವಾಗ, ಆತನದು ಅದ್ಭುತಗಳನ್ನು ಮಾಡಿದಂಥ ಶರೀರವಲ್ವಾ, ಆತನು ಜೀವಂತವಾಗಿದ್ದಂಥ ಸಮಯದಲ್ಲಿ ಅದ್ಭುತಗಳನ್ನ, ಮಿರಾಕಲ್ಗಳನ್ನ ದೇವರ ಜೊತೆಯಲ್ಲಿ ಆತನು ಮಾತನಾಡಿದ್ದ ಅಲ್ವಾ, ಅದಕ್ಕೋಸ್ಕರ ಆತನ ಶರೀರಕ್ಕೋಸ್ಕರವೇ ಕಿತ್ತಾಡ್ಕೊಳ್ತಾ ಇದೆ, ಆ ಶರೀರಕ್ಕೆ ಅಂತ ಬೆಲೆ ಇದೆ ಎಂಬುದಾಗಿ ಈ ಒಂದು ಕ್ರೈಸ್ತ ಒಂದು ಪ್ರಪಂಚ ಅಂದುಕೊಂಡಿದೆ.
ಆದರೆ ಇದು ಬೈಬಲಲ್ಲಿ ನಡೆದಿರುವಂಥ ಲೋಪ. ಅಲ್ಲಿ ಬರಬೇಕಾಗಿದ್ದಂಥದ್ದು ಶರೀರ ಎಂಬುದಾಗಿ, ಅಂದರೆ ಶರೀರ ಎಂಬುದಾಗಿ ಬರಬೇಕಾಗಿತ್ತು, ಶವ ಎಂಬುದಾಗಿ ಬಂದಿದೆ. ಈ ಶರೀರಕ್ಕೂ ಶವಕ್ಕೂ ಇರುವಂಥ ವ್ಯತ್ಯಾಸಗಳಿದೆ ಅಂತ ನೋಡುವ ವ್ಯತ್ಯಾಸಗಳಿದೆ. ಶವ ಅಂದರೆ ಸತ್ತಿರುವಂಥದ್ದನ್ನ, ಶರೀರ ಅಂದರೆ ಬದುಕಿರುವಂಥದ್ದನ್ನ ಹೇಳ್ತೀವಿ. ಈಗ ಸೈತಾನನಿಗೆ ಮಿಕಾಯೇಲನು ವಾದ ಮಾಡಿದೆ, ಸೈತಾನನು ವಾದ ಮಾಡಿದೆ ಅಂತ ಅಂದ್ರೆ ಒಂದು ಪಕ್ಷದಲ್ಲಿ ದೆವ್ವ, ಇನ್ನೊಂದು ಪಕ್ಷದಲ್ಲಿ ದೇವರು ಎನ್ನುವಂಥ ಲೆಕ್ಕದಲ್ಲಿ ನಾವು ನೋಡುವಂಥದ್ದಾದರೆ ಮಿಕಾಯೇಲನ ಏನಕ್ಕೆ ವಾದ ಮಾಡುತ್ತೆ? ದೇವರ ಒಂದು ಆಲೋಚನೆಗೆ ಅನುಸಾರವಾಗಿಯೇ ವಾದ ಮಾಡಿರ್ತತೆ. ಯಾಕಂದ್ರೆ ದೇವದೂತರಿಗೆ ದೇವರ ಅನುಮತಿ ಇಲ್ಲದೆ ಯಾವ ಕೆಲಸವನ್ನು ಮಾಡುವುದಕ್ಕೆ ಅವಕಾಶ ಇಲ್ಲ ಆಗಿರುವಂಥ ಕಾರಣ ಈಗ ಸೈತಾನ ಜೊತೆಯಲ್ಲಿ ವಾದ ಮಾಡಿದೆ ಅಂದ್ರೆ ದೇವರ ಅನುಮತಿ ಇರೋದ್ರಿಂದಲೇ ಮಾಡಿದೆ ಅಂದ್ಕೊಳ್ಳಿ. ಈಗ ದೇವರಿಗೆ ಶವ ಎನ್ನುವಂಥದ್ದು ಬೇಕೋ ಬೇಡವೋ? ಒಂದು ಸಾರಿ ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 1ನೇ ವಚನವನ್ನು ಗಮನಿಸಿ. ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 1ನೇ ವಚನದಲ್ಲಿ, ಆದದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವಂಥ ವಿಷಯ ಏನು ಅಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ, ನೀವು ನಿಮ್ಮ ನಿಮ್ಮ ದೇಹಗಳನ್ನ ದೇವರಿಗೆ ಮೀಸಲಾಗಿ, ನೀವು ನಿಮ್ಮ ದೇಹಗಳನ್ನ ಏನ್ ಮಾಡ್ಬೇಕು ಅಂದ್ರೆ ದೇವರಿಗೆ ಮೀಸಲಾಗಿ, ಮೀಸಲು ಅಂದ್ರೆ ಏನು ಅಂದ್ರೆ ದೇವರಿಗೆ ಪ್ರತಿಷ್ಠೆಪಡಿಸುವಂಥದ್ದು. ಆ ರೀತಿಯಾಗಿ ನಮ್ಮ ದೇಹಗಳನ್ನ ಏನ್ ಮಾಡ್ಬೇಕಂತೆ? ಪ್ರತಿಷ್ಠೆ ಪಡಿಸ್ಬೇಕಂತೆ. ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ, ಮೀಸಲಾಗಿ ಮತ್ತೆ ಮೆಚ್ಚುಗೆಯಾಗಿ ಒಳ್ಳೆ ರೀತಿಯಿಂದ ಇರುವಂತ ರೀತಿಯಲ್ಲಿ, ಮೀಸಲಾಗಿರುವಂತ ರೀತಿಯಲ್ಲಿ ಸಜೀವವಾಗಿ ಅರ್ಪಿಸ್ಬೇಕಂತೆ. ಸಜೀವ ಅಂದ್ರೆ ಜೀವ ಇದ್ದಾಗ್ಲೇನೆ, ಅಂದ್ರೆ ಈ ಒಂದು ಶರೀರದ ಒಳಗೆ ಆತ್ಮ ಎನ್ನುವಂಥದ್ದು ಇದ್ದಾಗಲೇ ದೇವರಿಗೆ ಸಮರ್ಪಣೆ ಮಾಡ್ಬೇಕಂತೆ. ಅಂದ್ರೆ ಇದರ ಅರ್ಥ ಏನು ಅಂತ ಹೇಳಿ ನೋಡುವಾಗ, ಈ ಭೂಲೋಕದಲ್ಲಿ ಜೀವಂತವಾಗಿ ಇದ್ದಾಗಲೇ ದೇವರ ಕೆಲಸಗಳನ್ನ ಈ ಶರೀರದೊಂದಿಗೆ ನಡೆಸಬೇಕು. ಸತ್ತ ಮೇಲೆ ಅಲ್ಲ, ಸತ್ತ ಮೇಲೆ ಅಲ್ಲ, ಸತ್ತ ಮೇಲೆ ಅಲ್ಲ. ಈ ಪ್ರಸಂಗಿ ಗ್ರಂಥ 9ನೇ ಅಧ್ಯಾಯ 10ನೇ ವಚನದಲ್ಲಿ ಸತ್ತವ್ರಿಗೆ ಯಾವ ತಿಳುವಳಿಕೆ ಜ್ಞಾನ ಯಾವ ಇಲ್ಲ ಎಂಬುದಾಗಿ ಅಲ್ಲಿ ವಾಕ್ಯ ಇದೆ. ಈ ಲೂಕನ ಬರೆದ ಸುವಾರ್ತೆ 16ನೇ 22ನೇ ವಚನದಲ್ಲಿ ನೋಡುವಾಗ ಆ ಸತ್ತಂತ ಐಶ್ವರ್ಯವಂತನಿಗೆ ತಿಳುವಳಿಕೆ ಎನ್ನುವಂಥದ್ದಿದೆ. ಭೂಮಿ ಮೇಲೆ ನನ್ನ ಅಣ್ಣ ತಮ್ಮಂದಿರಿದ್ದಾರೆ, ಅವರ ಬಳಿಗೆ ಕಳಿಸು ಎನ್ನುವಂಥ ಆಲೋಚನೆಗಳಿದೆ. ಅಲ್ಲಿ ಆ ರೀತಿಯಾಗಿದೆ, ಇಲ್ಲಿ ಈ ರೀತಿಯಾಗಿ ಈತನು ಮಾತಾಡ್ತಾ ಇದ್ದಾನೆ ಅಂದ್ರೆ ಏನರ್ಥ ಅಂದ್ರೆ, ಆತ್ಮ ಎನ್ನುವಂಥದ್ದಕ್ಕೆ ಎಲ್ಲ ತಿಳುವಳಿಕೆಗಳಿದೆ. ಅದು ನರಕದಲ್ಲಿದ್ರೂ ಕೂಡ ತಿಳುವಳಿಕೆ ಎನ್ನುವಂಥದ್ದು ಇರ್ತದೆ. ಆದ್ರೆ ಅಲ್ಲಿ ಏನಾದ್ರೂ ದೇವರ ಕೆಲಸವನ್ನು ಮಾಡೋಕ್ಕಾಗುತ್ತಂತ ನೋಡುವಾಗ ಯಾವ ಕೆಲಸವನ್ನು ಮಾಡೋದಕ್ಕಾಗಲ್ಲ. ಯಾಕಂದ್ರೆ ಅವ್ನ ಟೈಮ್ ಮುಗ್ದೋಗಿದೆ. ಭೂಮಿಯಲ್ಲಿದ್ದಾಗ ಮಾತ್ರವೇ ಅವಕಾಶ.
ಅಂದ್ರೆ ಜೀವಂತವಾಗಿದ್ದಾಗ ಮಾತ್ರವೇ ಅವಕಾಶವಾ? ಜೀವಂತವಾಗಿದ್ದಾಗ ಮಾತ್ರವೇ ಅವಕಾಶ. ಜೀವಂತವಾಗಿದ್ದಾಗ ಮಾತ್ರವೇ ಅವಕಾಶವಿರುವಂಥ ಕಾರಣ ಜೀವಂತವಿದ್ದಾಗಲೇ ದೇವರು ಕೂಡ ಕೇಳ್ತಾನೆ. ಅದೇ ಈ ಮಾತಿನ ಅರ್ಥ. ಒಬ್ಬ ಮನುಷ್ಯನ ಜೀವಂತವಾಗಿದ್ದಾಗಲೇ ದೇವರಿಗೆ ಬೇಕು, ಸತ್ತ ಮೇಲೆಲ್ಲ. ಸತ್ತಾಗ್ತದನಿಗೆ ಅವ್ನು ನರಕ ಕೊಟ್ಟೋಗ್ಬೇಕು. ಯೋಬನ್ ಗ್ರಂಥ 21ನೇ ಅಧ್ಯಾಯ 13ನೇ ವಚನದ ಪ್ರಕಾರವಾಗಿ ಆತನು ಈ ಭೂಮಿಯಲ್ಲಿ ಆತನು ಕೊನೆಯ ಉಸಿರು ಎಳೆದ ಕ್ಷಣದಲ್ಲಿ ಆತನ ನರಕದಲ್ಲಿ, ಆತನ ಪಾತಾಳ ಲೋಕದಲ್ಲಿ ಇರ್ತಾನೆ. ಆತನು ಭಕ್ತನಾದ್ರೂ ಭಕ್ತಹೀನನಾದ್ರೂ ಪಾತಾಳ ಲೋಕದಲ್ಲಿ ಭೂಮಿಯಲ್ಲಿ ಕೊನೆಯ ಹೆಸರು ಎಳೆದ್ನ ಪಾತಾಳ ಲೋಕಕ್ಕೆ ಹೊರಟೋಗ್ತಾನೆ ಆತನು. ಅಂದ್ರೆ ಅಲ್ಲಿ ಏನು ಕೆಲಸಗಳಿಲ್ವಾ? ಇನ್ನು ದೇವರ ಕೆಲಸಗಳು ನೆರವೇರಿಸುವಂಥದ್ದು ಯಾವ್ದು ಇಲ್ವಾ ಪಾತಾಳ ಲೋಕದಲ್ಲಿ? ಯಾವುದನ್ನು ಕೂಡ ಮಾಡೋದಕ್ಕೆಲ್ಲ ಅವಕಾಶಗಳಿಲ್ಲ. ತಿಳುವಳಿಕೆ ಇರ್ತತೆ, ಎಲ್ಲ ಇರುತ್ತೆ, ಆದರೆ ಆ ಒಂದು ಕೆಲಸವನ್ನು ಮಾಡುವಂಥ ಕಾರ್ಯವಲ್ಲಿಲ್ಲ. ಯಾಕಂದ್ರೆ ಭೂಮಿಯಲ್ಲೇ ಬರ್ಬೇಕು ಕೆಲಸವನ್ನು ಮಾಡಬೇಕು ಅಂದ್ರೆ ಶರೀರದೊಂದಿಗೇನೆ ಶರೀರ ಬೇಕೇ ಬೇಕು ಅದನ್ನು ಮಾಡಬೇಕು ಅಂದ್ರೆ. ಅದಕ್ಕೋಸ್ಕರವೇ ಶರೀರವನ್ನು ಕೊಟ್ಟಿದ್ದಾನೆ, ಅದಕ್ಕೋಸ್ಕರ ಭೂಮಿ ಮೇಲೆ ಇಟ್ಟಿದ್ದಾನೆ. ಅಂದ್ರೆ ಭೂಮಿ ಮೇಲೆ ಇದ್ದಾಗಲೇ ದೇವ್ರು ಕೇಳ್ತಾನೆ ಅಂತ ನೋಡೋದು, ಭೂಮಿ ಮೇಲೆ ಇದ್ದಾಗಲೇ ದೇವ್ರು ಕೇಳ್ತಾನೆ. ಯಾಕಂದ್ರೆ ಅಲ್ಲೇ ದೇವ್ರ ಕೆಲಸ ಮಾಡೋದಕ್ಕೆ ಸಾಧ್ಯ. ಅಲ್ಲಿ ಇಲ್ಲಿ ಮತ್ತೆ ಗಮನಿಸಿ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದಂಥ ಆರಾಧನೆ. ವಿವೇಕಪೂರ್ವಕವಾದಂಥದ್ದು, ಬುದ್ಧಿಪೂರ್ವಕವಾದಂಥ ಆರಾಧನೆ, ವಿವೇಕಹೀನವಾಗಿರುವಂಥ ಆರಾಧನೆಗಳಲ್ಲ ಇದು. ವಿವೇಕಹೀನವಾದಂಥ ಆರಾಧನೆಗಳನ್ನು ಮಾಡುವಂಥವರು ಇವತ್ತು ಬಹಳಷ್ಟು ಜನ ಇದ್ದಾರೆ. ಪ್ರಾರ್ಥನೆಯನ್ನು ಮಾಡುವಂಥದ್ದೇ ಒಂದು ಆರಾಧನೆ ಎಂಬುದಾಗಿ, ಪ್ರಾರ್ಥನೆ ಮಾಡುವಂಥದ್ದೇ ಶ್ರೇಷ್ಠ ಎಂಬುದಾಗಿ, ಏನೋ ಒಂದು ಮಾಡುವಂಥದ್ದೇ ಶ್ರೇಷ್ಠ ಎಂಬುದಾಗಿ, ಉಪವಾಸವನ್ನು ಮಾಡುವಂಥದ್ದೇ ಶ್ರೇಷ್ಠ ಎಂಬುದಾಗಿ ಭಾವಿಸುವಂಥವ್ರು. ಆದರೆ ಅದಲ್ಲ, ಬುದ್ಧಿಪೂರ್ವಕವಾದಂಥದ್ದು, ಬುದ್ಧಿಯಿಂದ ಇರುವಂಥ ರೀತಿಯಲ್ಲಿ ಆರಾಧನೆ ಮಾಡುವಂಥದ್ದು ಏನು ಅಂದರೆ, ನೀನು ನಿನ್ನ ಸಜೀವ ಯಜ್ಞವಾಗಿ ನಿನ್ನ ದೇಹವನ್ನು ನೀನು ಜೀವಂತವಾಗಿದ್ದಾಗಲೇ ದೇವರ ಕೆಲಸವನ್ನು ಭೂಮಿಯಲ್ಲಿ ನೆರವೇರಿಸುವಂಥದ್ದು ಏನಿದೆಯೋ ಅದೇ ಶ್ರೇಷ್ಠ, ಆವಾಗಲೇ ದೇವರು ಕೇಳ್ತಾನೆ ಎನ್ನುವಂಥದ್ದು ಈ ಮಾತಿನ ಅರ್ಥ. ಈಗ ದೇವರಿಗೆ ಸತ್ತಂತ ಶವ ಬೇಕಾಗಿಲ್ಲ, ಜೀವಂತವಾಗಿದ್ದಾಗಲೇ ಬೇಕು ಎನ್ನುವಂಥದ್ದನ್ನು ಈ ಮಾತು ತಿಳಿಸುತ್ತೆ. ಈಗ ಒಂದು ವೇಳೆ ಸೈತಾನನಿಗೆ ಬೇಕಾ ಶವ ಎನ್ನುವಂಥದ್ದನ್ನು ನೋಡುವಂಥದ್ದಾದರೆ 1 ಪೇತ್ರ 5:8 ಗಮನಿಸಿ, 1 ಪೇತ್ರ 5:7 ಗಮನಿಸಿ. ನಿಮ್ಮ ಚಿಂತೆಯನ್ನೆಲ್ಲ 8 ಸ್ವಸ್ಥಚಿತ್ತರಾಗಿರಿ, ಎಚ್ಚರವಾಗಿರಿ. ಸ್ವಸ್ಥಚಿತ್ತರಾಗಿರಿ, ಸ್ವಸ್ಥಚಿತ್ತರಾಗಿರಿ, ಎಚ್ಚರವಾಗಿರಿ. ಸತ್ತೋದಂಥವ್ರು ಎಚ್ಚರವಾಗಿರ್ತಾರ? ಸತ್ತೋದಂಥ ಶವ ಎಚ್ಚರವಾಗಿರ್ತತ? ಇಲ್ಲ, ಸತ್ತೋದಂಥ ಶವ ಎಚ್ಚರವಾಗಿರಲ್ಲ. ಯಾಕೆಂದ್ರೆ ಅದರಲ್ಲಿ ಆತ್ಮ ಇಲ್ಲ. ಮತ್ತೆ ಸ್ವಸ್ಥಚಿತ್ತರಾಗಿರಿ. ಸ್ವಸ್ಥಚಿತ್ತರಾಗಿರುವಂಥದ್ದು ಅಂದ್ರೆ ಏನು? ಒಳ್ಳೆಯ ಒಂದು ಉದ್ದೇಶವುಳ್ಳಂಥವರಾಗಿರ್ರಿ ಎಂಬುದಾಗಿ. ಸತ್ತಾದ್ಮೇಲೆ ಯಾವ ಒಂದು ಕಾರ್ಯವೂ ಕೂಡ ಇರಲ್ಲ. ಬದುಕಿದ್ದಾಗಲೇ ಸ್ವಸ್ಥಚಿತ್ತರಾಗಿರ್ಬೋದು. ಆಮೇಲೆ ಏನು ಮುಂದೆ ಏನಿದೆ, ಎಚ್ಚರವಾಗಿ ಇರ್ಬೋದು. ಯಾಕೆ ಸ್ವಸ್ಥಚಿತ್ತರಾಗಿರಿ, ಎಚ್ಚರವಾಗಿರಿ? ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ. ಯಾಕೆ ಸ್ವಸ್ಥಚಿತ್ತರಾಗಿರ್ಬೇಕು, ಎಚ್ಚರವಾಗಿರ್ಬೇಕು ಅಂದ್ರೆ, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನ ನುಂಗಲಿ ಎಂಬುದಾಗಿ ಹುಡುಕುತ್ತಾ ತಿರುಗುತ್ತಾ ಇದ್ದಾನೆ. ಯೋಬನ ಪುಸ್ತಕದಲ್ಲಿ ಸ್ಪಷ್ಟವಾಗಿ ಗೊತ್ತಿದೆ, ದೇವರು ಕೇಳ್ತಾರೆ ಎಲ್ಲಿಂದ ಬಂದೆ ಎಂಬುದಾಗಿ ಕೇಳಿದ್ಕೆ ಭೂಲೋಕದಲ್ಲಿ ಅಲ್ಲಲ್ಲಿ ಇದ್ದು ತಿರುಗುತ್ತಾ ಬಂದೆ ಎಂಬುದಾಗಿ ಹೇಳ್ತಾನೆ. ಯಾಕೆ ನರಕಕ್ಕೆ ಹೋಗಿಲ್ವಾ? ಅಲ್ಲಿ ಮುಗಿದೋಯ್ತಲ್ಲಿ ಮನುಷ್ಯನ ಜೀವಿತ. ನರಕಕ್ಕೆ ಹೋಗಿರುವಂಥವರ ಕಾರ್ಯ ಬೇಕಾಗಿಲ್ಲ ಸೈತಾನನಿಗೆ. ಸೈತಾನನಿಗೆ ಬೇಕಾಗಿರುವಂಥವ್ರು ಯಾರು? ಜೀವಂತವಾಗಿದ್ದಂಥವ್ರು.
ದೇವರಿಗೂ ಕೂಡ ಜೀವಂತವಾಗಿರುವಂಥವ್ರು ಬೇಕು ಎಂಬುದಾಗಿ ರೋಮಾಪುರದವರ 12:1 ಹೇಳುತ್ತೆ. 1 ಪೇತ್ರ 5:8 ಏನು ಹೇಳುತ್ತೆ? ಸೈತಾನನು ಕೂಡ ಜೀವಂತವಾಗಿ ಇರಲೇ ಬೇಕು ಎಂಬುದಾಗಿ ಹೇಳುತ್ತೆ. ಮತ್ತೆ ಇವೆರಡು ದೇವರಿಗೂ ಕೂಡ ಶವ ಎನ್ನುವಂಥದ್ದು ಬೇಕಿಲ್ದಲೇ ಇದ್ದಾಗ, ಸೈತಾನನಿಗೂ ಕೂಡ ಶವ ಎನ್ನುವಂಥದ್ದು ಬೇಕಿಲ್ದಲೇ ಇದ್ದಾಗ, ಯೂದನ ಗ್ರಂಥ 1ನೇ 9ನೇ ವಚನದಲ್ಲಿ ಏನಕ್ಕೋಸ್ಕರ ದೇವದೂತನು ದೇವನು ಕಿತ್ತಾಡಿಕೊಳ್ತವೆ? ಮೋಶೆ ಶವಕ್ಕೋಸ್ಕರ. ಆ ಮೋಶೆ ಶವವನ್ನು ನೋಡುವಂಥದ್ದಾದ್ರೆ ದೇವರೇ ಅದನ್ನ ಮರೆ ಮಾಡಿದಾನೆ ಎನ್ನುವಂಥದ್ದು ಆ ಒಂದು ಇತಿಹಾಸದಲ್ಲಿ ಇರುತ್ತೆ. ಶಾಸ್ತ್ರಗಳನ್ನು ನೋಡುವಂಥದ್ದಾದ್ರೆ ಧರ್ಮೋಪದೇಶ ಕಾಂಡ 34ನೇ ಅಧ್ಯಾಯಗಳ ಕೊನೆ ವಚನಗಳಲ್ಲಿ. ಮತ್ತೆ ಏನಕ್ಕೋಸ್ಕರ ಇರ್ತತೆ ಅಂದರೆ ಅಲ್ಲಿ ಮಾಡಿರುವಂಥ ತರ್ಜಿಮೆಯ ಒಂದು ಮಿಸ್ಟೇಕ್ ಅಷ್ಟೇ, ಅದು ತಪ್ಪು. ಅಲ್ಲಿ ಶರೀರ ಎಂಬುದಾಗಿ ಇರಬೇಕಾಗಿತ್ತು. ಆ ಶರೀರ ಅಂದ್ರೆ ಯಾವಾಗ ನಡೀತೈತೆ ಅಂದರೆ ಯೇಸು ಮೋಶೆ ಅವರು ಹುಟ್ಟಿದಂಥ ಆ ಒಂದು ಸಮಯದಲ್ಲಿ ಆತನ ಹುಟ್ಟುವಿಕೆಗಳಲ್ಲಿ ನಡೀತತೆ. ಆತನನ್ನು ಕೊಲ್ಲಬೇಕು ಅನ್ನುವಂಥ ಫರೋಹನ ಆಜ್ಞೆಗಳು, ಆತನನ್ನು ತಗೊಂಡೋಗಿ ನೈಲ್ ನದಿಯಲ್ಲಿ ಬಿಡುವಂಥದ್ದು, ಮತ್ತೆ ಆತನ ತೆಗೆದುಕೊಂಡು ಬಂದು ಅರಮನೆಯಲ್ಲಿ ಸಾಕುವಂಥದ್ದು, ಇದೆಲ್ಲ ನಡೀತತೆ ಅಂತ ನೋಡೋಗಿ ಇದೆಲ್ಲ ನಡೀತತೆ. ಅಂದ್ರೆ ಅಲ್ಲಿ ವಾದಗಳು ವಿವಾದಗಳು ನಡೀತಿದೆ, ಅಲ್ಲಿ ಶರೀರಕ್ಕೋಸ್ಕರ ನಡೆದಿರ್ತತೆ, ಶವಕ್ಕೋಸ್ಕರ ಅಲ್ಲ. ಅಂದ್ರೆ ಇಂಥ ತಪ್ಪು ಬೈಬಲಲ್ಲಿ ಇದೆಯಾ? ಇದಿದೆ. ಒಂದು ಸರಿ ನಿಮ್ಮ ಬೈಬಲ್ಗಳನ್ನು ತೆಗೆದು ನಾನು ಹೇಳಿರುವಂಥ ಮಾತು ನಿಜವೋ ಹೌದೋ ಎಂಬುದಾಗಿ ನೀವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕಂದ್ರೆ ಒಂದೊಂದು ವರ್ಡು ಕೂಡ ಪ್ರಾಮುಖ್ಯತೆ ಏನಂತ ನೋಡೋಕೆ ಪ್ರಾಮುಖ್ಯವಾದಂಥದ್ದೇ. ಏನೋ ಒಳ್ಳೆ ಪದ, ಅಂಥ ಪದ, ಇಂಥ ಪದ ಅಂತೇಳಿ ಹಾಕ್ಬಿಟ್ರೆ ಭಾವವನ್ನು ಆಲೋಚನೆ ಮಾಡದೆ ಯಾವುದೇ ಪದವನ್ನು ಸೇರಿಸಿದ್ರು ಕೂಡ ಅದು ತಪ್ಪಾಗಿ ಹೋಗುತ್ತೆ. ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಯಾಕಂದ್ರೆ ನಮ್ಮ ಒಂದು ಗ್ರಾಮರ್ಗಳಲ್ಲಿ ಕೆಲವೊಂದು ವಾಕ್ಯಗಳನ್ನು ಹೇಳ್ತಿರ್ತೀವಿ, ರಹಿತವಾಗಿ ಸಹಿತವಾಗಿ ಎಂಬುದಾಗಿ ಹೇಳ್ತಿರ್ತೀವಿ. ಅಂದರೆ ಇವುಗಳ ಒಂದು ದೂರದಿಂದ ಇವುಗಳ ಒಂದು ಪ್ರೊನೌನ್ಸಿಯೇಷನ್ ಯಾವ ರೀತಿಯಾಗಿರ್ತದೆ ಅಂದರೆ ಒಂದೇ ರೀತಿಯಲ್ಲಿ ಇದ್ದಂಥ ರೀತಿಯಲ್ಲಿ ಕಾಣುತ್ತೆ. ಈಗ ಬಾಧ್ಯತಾರಹಿತವಾಗಿ, ಬಾಧ್ಯತಾ ಸಹಿತವಾಗಿ ಎಂಬುದಾಗಿ ಹೇಳ್ತೀವಿ. ಈ ಬಾಧ್ಯತಾ ರಹಿತವಾಗಿ ಅಂದ್ರೆ ಏನು? ಬಾಧ್ಯತೆ ಇಲ್ಲದೇ ಇರುವಂಥದ್ದು. ಈಗ ಕೆಲಸರಹಿತವಾಗಿ ಅಂತ ಅಂದ್ರೆ ಏನು? ಕೆಲಸ ಇಲ್ಲದಲೇ ಇರುವಂಥದ್ದು. ಕೆಲಸ ಸಹಿತವಾಗಿ ಅಂದ್ರೆ ಏನು? ಕೆಲಸ ಇರುವಂಥದ್ದು. ಅಂದರೆ ಈ ರೀತಿಯಾಗಿ ಪದಗಳನ್ನು ಸರಿಯಾದಂಥ ರೀತಿಯಲ್ಲಿ ಆಲೋಚನೆ ಮಾಡಿ ಬೈಬಲ್ನ ತರ್ಜುಮೆ ಮಾಡಬೇಕಾಗಿತ್ತು. ಆದರೆ ಅಲ್ಲೇನು ನಡೆದಿದೆ? ಲೋಪ ಎನ್ನುವಂಥದ್ದು ನಡೆದಿದೆ. ಯಾರಿಂದ? ದೇವರಿಂದ ಅಲ್ಲ, ದೇವರಿಂದ ಅಲ್ಲ. ಯಾಕಂದರೆ ಬೈಬಲಲ್ಲಿ ತಪ್ಪು ಎನ್ನುವಂಥದ್ದಿಲ್ಲ. ಇವರು ತರ್ಜುಮೆ ಮಾಡುವಂಥ ಸಮಯದಲ್ಲಿ ಮಾಡಿರುವಂಥ ಈ ಮನುಷ್ಯರ ಮಿಸ್ಟೇಕು. ಹಾಗೆ ಭಾವವನ್ನು ತಿಳಿದಲೇ ತರ್ಜುಮೆ ಮಾಡಿದ್ದಾರೆ ಅಂತ ನೋಡುವಾಗ ಭಾವವನ್ನು ತಿಳಿಯದೆ ತರ್ಜುಮೆ ಮಾಡಿದ್ದಾರೆ. ಒಂದು ವಾಕ್ಯದಲ್ಲಿ ಪಶ್ಚಾತ್ತಾಪ ಪಡುವಂಥ ಮನುಷ್ಯನಲ್ಲ ಎಂಬುದಾಗಿ ಇದ್ದು ಮತ್ತೆ ಪಶ್ಚಾತ್ತಾಪ ಪಡ್ತಾನೆ ಎನ್ನುವಂಥ ಮಾತಿದೆ ಅಂದ್ರೆ ಅದೇನರ್ಥ? ಈಗ ನಾವು ಆತನು ಕುಡಿಯಲ್ಲ, ಆತನು ಕುಡಿಯಲ್ಲ ಕುಡಿಯಲ್ಲ ಅಂತ ಅಂದುಕೊಂಡು ನಾವು ಇಲ್ಲ ಅವಾಗವಾಗ ಕುಡಿತಾನೆ ಅಂತಂದ್ರೆ ಅದೇನರ್ಥ?
ಆತನ ತಪ್ಪನ್ನ ಮಾಡಲ್ಲ, ತಪ್ಪನ್ನ ಮಾಡಲ್ಲ ಅಂತ ಹೇಳಿ ಒಂದು ಟೈಮಲ್ಲಿ ಎಲ್ಲೋ ತಪ್ಪು ಮಾಡ್ತಾನೆ, ಅವನೇನು ತಪ್ಪು ಮಾಡಲ್ಲ ಅಂತಂದ್ರೆ ಅದೇನರ್ಥ? ತಪ್ಪು ಮಾಡಿದಂಥ ರೀತಿಯಲ್ಲಿನೇ. ಅಂದರೆ ಸೈತಾನ ಇಷ್ಟರ ಮಟ್ಟಿಗೆ ತನ್ನ ಕುತಂತ್ರವನ್ನು ಹೂಡಿ ಮನುಷ್ಯನನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡಿದೆ ಅಂತ ನೋಡುವಾಗ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡಿದೆ. ಕೆಲವರು ತಪ್ಪನ್ನು ಬೈಬಲ್ನ ತಪ್ಪಾಗಿ ತಿಳಿದುಕೊಳ್ಳೋದಕ್ಕೆ ಕಾರಣಗಳು ಇಂಥವು ಇರ್ತವೆ. ಯಾಕಂದ್ರೆ ಅವ್ರು ಏನೋ ಒಂದು ನೋಡ್ತಾರೆ, ಭಾವವನ್ನು ಆಲೋಚನೆ ಮಾಡದೆ ಅಲ್ಲೇನಿದೆಯೋ ಅದನ್ನು ನೇರವಾಗಿ ತೆಗೆದುಕೊಂಡು ಏನು ಮಾಡ್ತಾರೆ, ಮನುಷ್ಯನು ಅದನ್ನು ಬೈಬಲ್ ತಪ್ಪಿದೆ ಎಂಬುದಾಗಿ ಪ್ರಕಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಯಾಕಂದರೆ ಬೈಬಲ್ ಅವನಿಗೆ ಏನು ಓದಬೇಕು ಎನ್ನುವಂಥದ್ದು ಗೊತ್ತಿಲ್ಲದಲ್ಲೇ ಇರುವಂಥ ಕಾರಣ. ಬೈಬಲ್ ತಪ್ಪು ಎನ್ನುವಂಥದ್ದಿಲ್ಲ, ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಅಂದರೆ ಯಾವ ಭಾಷೆಯದಾಗಿದ್ದರೂ ಸರಿ, ಬೈಬಲ್ ಎನ್ನುವಂಥದ್ದು ಯಾವ ಭಾಷೆಯಲ್ಲಿದ್ದರೂ ಕೊಡಿ, ಯಾವ ಭಾಷೆಯಲ್ಲಿದ್ದರೂ ಸರಿ, ಅದು ಪದ ಎನ್ನುವಂಥದ್ದು ಪರಿಪಕ್ವವಾಗಿ ಅರ್ಥಪೂರ್ಣವಾಗಿ ಭಾವದಿಂದ ಕೂಡಿದ್ದಂಥದ್ದಾಗಿರಬೇಕು. ಇಲ್ಲಿ ನಡೆದಿರುವಂಥದ್ದು ಯಾಕೆ ಅಲ್ಲಿ ಪಶ್ಚಾತ್ತಾಪ ಪಡ್ತಾನೆ ಎನ್ನುವಂಥ ಮಾತು ಇದ್ದು, ಇಲ್ಲಿ ಪಶ್ಚಾತ್ತಾಪ ಪಡುವಂಥ ಮನುಷ್ಯನಲ್ಲ ದೇವರು, ಆತನ ಪಶ್ಚಾತ್ತಾಪ ಪಡಲ್ಲ ಎನ್ನುವಂಥ ಮಾತಿದೆ, ಎರಡೂ ಮಾತಿದೆ ಅಂತಂದರೆ ಪಶ್ಚಾತ್ತಾಪ ಪಡ್ತಾನೆ ಎನ್ನುವಂಥ ಮಾತೇ ತಪ್ಪು, ಅದನ್ನು ಬರಿಬಾರ್ದಾಗಿತ್ತು. ಅಲ್ಲಿ ಅವ್ರೇನು ಮಾಡಿದ್ದಾರೆ, ಬರೆದಿದ್ದಾರೆ. ಇದು ದೇವರಿಂದ ಆಗಿರುವಂಥ ತಪ್ಪಲ್ಲ, ಮನುಷ್ಯರಿಂದ ಆಗಿರುವಂಥ ತಪ್ಪು. ಆಗಿರುವಂಥ ಕಾರಣ ದೇವರು ಪಶ್ಚಾತ್ತಾಪ ಪಡ್ತಾನೆ ಅಂತ ನೋಡುವಾಗ ದೇವರು ಪಶ್ಚಾತ್ತಾಪ ಪಡಲ್ಲ. ಯಾಕೆಂದರೆ ಪಶ್ಚಾತ್ತಾಪ ಪಡುವಂಥವನು ತಪ್ಪು ಮಾಡಿದಂಥವನು, ದೇವರು ಯಾವುದೇ ತಪ್ಪನ್ನು ಮಾಡ್ದಲೇ ಇರುವಂಥ ಕಾರಣ ದೇವರು ಪಶ್ಚಾತ್ತಾಪ ಪಡುವುದಿಲ್ಲ. ವಂದನೆಗಳು.